ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಇದುವರೆಗೂ ಭಾರತೀಯ ವಾಯುಪಡೆಗೆ ಕಾಡ್ತಿದ್ದ ಒಂದು ದೊಡ್ಡ ಕೊರತೆ ಅಂದ್ರೆ ಅದು ಸ್ವದೇಶಿ ನಿರ್ಮಿತ ಲಘು ಯುದ್ಧ ವಿಮಾನಗಳ ಕೊರತೆ. ಭಾರತದ ಬಳಿ ತನ್ನದೇ ಆದ ಸ್ವಂತ ಲಘು ಯುದ್ಧ ವಿಮಾನಗಳಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲೂ ಲಘು ಯುದ್ಧ ವಿಮಾನಗಳಿಲ್ಲದೆ ನಾವು ನಮ್ಮ ಸೈನಿಕರನ್ನ ಕಳ್ಕೊಳ್ಬೇಕಾಯ್ತು. ತನ್ನದೇ ಆದ ಸ್ವಂತ ಲಘು ಯುದ್ಧ ವಿಮಾನಗಳನ್ನ ಹೊಂದಲು ಭಾರತ ಹೆಚ್ಚು ಕಡಿಮೆ ಒಂದು ದಶಕಕ್ಕೂ ಹೆಚ್ಚು ಕಾಲ ಪ್ರಯತ್ನಿಸಿದೆ. Hindustan Aeronautics Limited ಒಂದು ದಶಕಕ್ಕೂ ಹೆಚ್ಚು ಕಾಲ ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸಿರುವ Light Combat Helicopter ಪರೀಕ್ಷಾರ್ಥ ಹಾರಾಟವನ್ನ ಯಶಸ್ವಿಯಾಗಿ ಮುಗಿಸಿದೆ. ಈ ಪರೀಕ್ಷೆಯಲ್ಲಿ ಪಾಸಾಗಿರೋ L C H Prachand helicopter ಭಾರತದ ವಾಯುಪಡೆಯ ಬತ್ತಳಿಕೆಯನ್ನ ಸೇರಿಕೊಂಡಿದೆ. Prachand ಹೆಲಿಕಾಪ್ಟರ್ನ ಮೊದಲ ಬ್ಯಾಚಿನ ಹದಿನೈದು ಚಾಪರ್ಗಳು ಭಾರತೀಯ ವಾಯುಪಡೆಗೆ ಇದೀಗಾಗಲೇ ಸೇರ್ಪಡೆಯಾಗಿವೆ. ಈ ಹೆಲಿಕಾಪ್ಟರ್ಗೆ Prachand ಎಂದು ಹೆಸರಿಸಲಾಗಿದ್ದು, ಇದರ ಅರ್ಥ ಅತ್ಯಂತ ವಿನಾಶಕಾರಿ ಎಂಬುದಾಗಿದೆ. ಈ ಹೆಲಿಕಾಪ್ಟರ್ಗಳು ಶತ್ರುಗಳ ವಾಯು ರಕ್ಷಣಾ ಪಡೆಗಳನ್ನ ನಾಶ ಮಾಡುವ ಸಾಮರ್ಥ್ಯವನ್ನ ಹೊಂದಿವೆ. Prachand ಹೆಲಿಕಾಪ್ಟರ್ಗಳು ಯುದ್ಧ, ಶೋಧ ಮತ್ತು ರಕ್ಷಣಾ ಕಾರ್ಯಗಳ ಜೊತೆಗೆ ದಂಗೆ ನಿಗ್ರಹ ಕಾರ್ಯಾಚರಣೆಗಳನ್ನ ನಿರ್ವಹಿಸಲು ಸಮರ್ಥವಾಗಿವೆ. ಅಪಾಚೆ ಎಎಚ್ ಸಿಕ್ಸ್ ನಂತಹ ವಿಶ್ವದ ಅತ್ಯುತ್ತಮ ಹೆಲಿಕಾಪ್ಟರ್ಗಳ ಗುಣಮಟ್ಟಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ಲಘು ಯುದ್ಧ ವಿಮಾನಗಳು ಇವುಗಳಾಗಿದ್ದು, ವಿಶ್ವದ ಅತಿ ಎತ್ತರದ ಪ್ರದೇಶಗಳಲ್ಲಿನ ಕಾರ್ಯಾಚರಣೆಗಳಿಗೆ ಹೇಳಿ ಮಾಡಿಸಿರುವಂತಿವೆ. ಇವುಗಳನ್ನು ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿ Siachen ನೀರ್ಗಲ್ಲು ಪ್ರದೇಶ, ಕಾರ್ಗಿಲ್ ಗುಡ್ಡಗಾಡು, ಹಿಮಾಲಯ ಪರ್ವತ ಶ್ರೇಣಿ ಹಾಗೂ ವಾಸ್ತವ ಗಡಿ ನಿಯಂತ್ರಣ ರೇಖೆಯ ಗುಡ್ಡಗಾಡು ಪ್ರದೇಶಗಳಲ್ಲಿನ ಕಾರ್ಯಾಚರಣೆಗೆ ಬಳಸಿಕೊಳ್ಳಬಹುದಾಗಿದೆ. ಅತಿ ಎತ್ತರದ ಪ್ರದೇಶಗಳಲ್ಲಿ ಶತ್ರುಪಾಳೆಯದ ಕಾಪ್ಟರ್ಗಳನ್ನ ಹೊಡೆದುರುಳಿಸಲು, ಬಂಕರ್ಗಳನ್ನ ನಾಶಪಡಿಸಲು, ಅರಣ್ಯಗಳಲ್ಲಿ ಉಗ್ರರ ಶಿಬಿರಗಳನ್ನ ನಾಶಪಡಿಸಲು ಈ Prachand ಅನುಕೂಲಕರವಾಗಿವೆ. ಇದು ಈಗ ಚೀನಾ ಮತ್ತು ಪಾಕ್ಗಳಿಗೆ Siachen ಕೊರೆವ ಚಳಿಯಲ್ಲೂ ಬೆವರುವಂತೆ ಮಾಡಿದೆ. ಹಾಗಾದ್ರೆ ಏನಿದು ಈ L C H ಪ್ರಚಂಡನ ವಿಶೇಷತೆ? ಪ್ರಚಂಡನ ಪರಾಕ್ರಮಕ್ಕೆ Siachen ಕೊರೆವ ಚಳಿಯಲ್ಲೂ ಚೀನಾ ಮತ್ತು ಪಾಕ್ಗಳು ಬೆವರಲು ಕಾರಣವೇನೆಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ಎಂದಾಕ್ಷಣ ನಮ್ಮ ನೆನಪಿಗೆ ಬರೋದು ಎಂತಹ ಸಂದರ್ಭದಲ್ಲೂ ಎದೆಗುಂದದ ನಮ್ಮ ಸೈನಿಕರ ಧೈರ್ಯ ಮತ್ತು ತ್ಯಾಗ.
ಪ್ರಾಣವನ್ನಾದ್ರೂ ಬಿಟ್ಟೆವು, ಈ ದೇಶದ ಒಂದಿಂಚು ನೆಲವನ್ನು ಬಿಡೆವು ಎಂಬ ನಮ್ಮ ಸೈನಿಕರ ನಿಲುವು. ಆದ್ರೆ ಈ ಕಾರ್ಗಿಲ್ ಸಮರದಲ್ಲಿ ಭಾರತ ತನ್ನ ಐನೂರ ಇಪ್ಪತ್ತೇಳು ಜನ ಸೈನಿಕರನ್ನ ಕಳ್ಕೊಳ್ಬೇಕಾಯ್ತು. ಅಂದಿನಿಂದಲೂ HAL ಮತ್ತು Indian Air Force ಗಳು ಜಂಟಿಯಾಗಿ LCH ಗಳನ್ನ ಅಭಿವೃದ್ಧಿಪಡಿಸುವ ಪ್ರಯತ್ನವನ್ನ ದಶಕಗಳ ಕಾಲ ಮುಂದುವರೆಸಿದ್ವು. ಇದರ ಫಲವಾಗಿ ಭಾರತ ಇಂದು ಈ ಬಲಿಷ್ಠ ಹೆಲಿಕಾಪ್ಟರ್ಗಳನ್ನ ತನ್ನ ವಾಯುಪಡೆಯಲ್ಲಿ ಹೊಂದಲು ಸಾಧ್ಯವಾಗಿದೆ. Prachand ಹೆಲಿಕಾಪ್ಟರ್ ಐದು ಸಾವಿರ ಮೀಟರ್ಗಳಷ್ಟು ಎತ್ತರದಲ್ಲಿ, ಅಂದ್ರೆ ಸುಮಾರು ಹದಿನಾರು ಸಾವಿರದ ನಾನ್ನೂರು ಅಡಿಗಳಷ್ಟು ಎತ್ತರದಲ್ಲಿ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ಮಾಡುವ ಸಾಮರ್ಥ್ಯವನ್ನ ಹೊಂದಿವೆ. ಅಲ್ಲದೆ Siachen ನ ಹಿಮನದಿ ಮತ್ತು ಪೂರ್ವ ಲಡಾಖ್ನಂತಹ ಅತಿ ಎತ್ತರದ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸಲು ಸೂಕ್ತವಾಗಿವೆ. ಪ್ರತಿಕೂಲ ವಾತಾವರಣದಲ್ಲಿಯೂ ಕ್ಷಿಪಣಿಗಳನ್ನು ಹಾರಿಸುವ ಮೂಲಕ ಶತ್ರುಗಳ ವಾಯು ರಕ್ಷಣಾ ಪಡೆಗಳನ್ನ ನಾಶಪಡಿಸಬಲ್ಲದೆಂಬುದು ತಜ್ಞರ ಅಭಿಪ್ರಾಯವಾಗಿದೆ. ಆಗಸದಿಂದಲೇ ಕ್ಷಿಪಣಿಗಳನ್ನು ಹೊಡೆದುರುಳಿಸಬಲ್ಲ ಮತ್ತು ಸುಮಾರು ಏಳ್ನೂರು ಕೆಜಿಗಳಷ್ಟು ಶಸ್ತ್ರಾಸ್ತ್ರಗಳನ್ನ ಹೊತ್ತೊಯ್ಯಬಲ್ಲ ಸಾಮರ್ಥ್ಯವಿರುವ ಈ ಮಲ್ಟಿ ರೋಲ್ ಹೆಲಿಕಾಪ್ಟರ್ ಸೇರ್ಪಡೆಯಿಂದ ಸೇನೆಗೆ ಆನೆ ಬಲ ಬಂದಂತಾಗಿದೆ. ಮಹಾಭಾರತದ ಕೊನೆಯ ಭಾಗದಲ್ಲಿ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತ ದುರ್ಯೋಧನನನ್ನು ಕುರಿತು ಮಹಾಕವಿ ರನ್ನ ಹೇಳ್ತಾನೆ, ನೀರೊಳಗಿರ್ದುಂ ಬೆವರ್ದ ನುರಗ ಪತಾಕಂ ಅಂತ ಹೇಳಿ. ಅದೇ ರೀತಿ Siachen ನ ಕೊರೆವ ಚಳಿಯಲ್ಲೂ ಚೀನಾ ಮತ್ತು ಪಾಕುಗಳು ಬೆವರುವಂತೆ ಮಾಡಿವೆ ಈ Prachand ಲಘು ಯುದ್ಧ ವಿಮಾನಗಳು. ಭಾರತದ ಬಳಿ ಅಮೆರಿಕ ನಿರ್ಮಿತ ಅಪಾಚೆ ಹೆಲಿಕಾಪ್ಟರ್ ಕೂಡ ಇವೆ. ಅವು ಈ LCH Prachand ಹೆಲಿಕಾಪ್ಟರ್ಗಳಿಗಿಂತ ಗಾತ್ರದಲ್ಲಿ ದೊಡ್ಡವು ಮತ್ತು ಶಕ್ತಿಶಾಲಿಯಾಗಿದ್ರು Siachen ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿಯಲ್ಲಿ ಅಪಾಚೆಯಂತಹ ಯುದ್ಧ ವಿಮಾನಗಳು ಉಪಯೋಗಕ್ಕೆ ಬರೋದಿಲ್ಲ. ಅಂತಹ ಸನ್ನಿವೇಶಗಳನ್ನ ಸಮರ್ಥವಾಗಿ ಹ್ಯಾಂಡಲ್ ಮಾಡೋ ಕಲೆ HAL ನಿರ್ಮಿತ ಪ್ರಚಂಡ್ಗೆ ತಿಳಿದಿದೆ. ಅಧಿಕ ಪ್ರಮಾಣದ ಪೇಲೋಡ್ಗಳನ್ನ ಇದು ಹೊತ್ತೊಯ್ಯಬಲ್ಲದು ಮತ್ತು ಬಹಳ ಎತ್ತರದ ಕಾರ್ಯಾಚರಣೆಗಳಲ್ಲಿ Prachand ಅನುಕೂಲಕಾರಿಯಾಗಿದೆ. ಈ ಹೆಲಿಕಾಪ್ಟರ್ನ ಸಂಪೂರ್ಣ ವಿನ್ಯಾಸ ಮತ್ತು ಜೋಡಣೆ ಭಾರತದ್ದೇ ಆಗಿದ್ದು, ಭಾರತೀಯ ಅಗತ್ಯತೆಗಳಿಗೆ ತಕ್ಕಂತೆ ಅದನ್ನ ನಿರ್ಮಿಸಲಾಗಿದೆ. ಇನ್ನು ಈ ಚಾಪರ್ ಅನ್ನ ಲಡಾಖ್ನ ಮೇಲ್ಭಾಗದಲ್ಲಿ ಪರೀಕ್ಷೆ ನಡೆಸಲಾಗಿದೆ. ಇದು ಏರ್ ಟು ಏರ್ ಕ್ಷಿಪಣಿಗಳ ಮೂಲಕ ಚೀನಾದ ಡ್ರೋನ್ಗಳನ್ನ ನಿಯಂತ್ರಿಸುವುದರ ಜೊತೆಗೆ air to surface anti tank ಮ್ಯುನಿಷನ್ಗಳ ಮೂಲಕ ನೆಲದ ಮೇಲಿನ ಟ್ಯಾಂಕ್ಗಳನ್ನು ನಾಶಪಡಿಸಬಲ್ಲ ಸಾಮರ್ಥ್ಯವನ್ನ ಹೊಂದಿದೆ. HAL ಮತ್ತು ಫ್ರಾನ್ಸ್ನ ಸಫ್ರಾನ್ ಕಂಪನಿಯ ಸಹಯೋಗದಲ್ಲಿ ಶಕ್ತಿಶಾಲಿ ಅವಳಿ ಎಂಜಿನ್ ಅನ್ನು ಹೊಂದಿರುವ ಈ Light Combat Helicopter Prachand ಐದು ಪಾಯಿಂಟ್ ಎಂಟು ಟನ್ ತೂಕ ಹೊಂದಿದೆ. ಪ್ರಬಲ ಲ್ಯಾಂಡ್ ಅಂಡ್ ಏರ್ ಅಟ್ಯಾಕಿಂಗ್ ಕೆಪಾಸಿಟಿಯನ್ನ ಈ ಹೆಲಿಕಾಪ್ಟರ್ ಹೊಂದಿದೆ. ಈ ಹೆಲಿಕಾಪ್ಟರ್ ಆಧುನಿಕ ರಹಸ್ಯ ಗುಣಲಕ್ಷಣಗಳು, ದೃಢವಾದ ರಕ್ಷಾ ಕವಚದ ರಕ್ಷಣೆ ಮತ್ತು ಅಸಾಧಾರಣ ರಾತ್ರಿ ದಾಳಿ ಸಾಮರ್ಥ್ಯ ಹೊಂದಿದೆ. ನಿಕಟ ಯುದ್ಧಕ್ಕಾಗಿ ವಿನ್ಯಾಸಗೊಳಿಸಲಾದ ಬಂದೂಕುಗಳು ಮತ್ತು ಪ್ರಬಲ ಏರ್ ಟು ಏರ್ ಕ್ಷಿಪಣಿಗಳು ಈ Prachand Light Combat Helicopter ಅನ್ನ ಆಧುನಿಕ ಯುದ್ಧ ಭೂಮಿಗೆ ಸೂಕ್ತವಾಗಿಸಿವೆ ಎಂದು ಹೇಳಲಾಗಿದೆ.
ಈ ಹೆಲಿಕಾಪ್ಟರ್ ಗರಿಷ್ಠ ಇನ್ನೂರ ಎಂಬತ್ತೆಂಟು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಹಾರಬಲ್ಲದು ಮತ್ತು ಐನೂರು ಕಿಲೋಮೀಟರ್ ವಾರ ರೇಂಜ್ ಅನ್ನ ಇದು ಹೊಂದಿದ್ದು, ಇಪ್ಪತ್ತೊಂದು ಸಾವಿರ ಅಡಿಗಳಷ್ಟು ಸರ್ವಿಸ್ ಸೀಲಿಂಗ್ ಕೆಪಾಸಿಟಿ ಹೊಂದಿದೆ. ಹಾಗಾಗಿ ಇದು Siachen ವಿಶ್ವದ ಅತಿ ಎತ್ತರದ ಯುದ್ಧ ಭೂಮಿಯಲ್ಲಿನ ಕಾರ್ಯಾಚರಣೆಗೂ ಸೂಕ್ತವಾಗಿದೆ. Hindustan Aeronautics Limited ನಿರ್ಮಿತ Prachand helicopter low radar cross section ಮತ್ತು ಲೋ ಇನ್ಫ್ರಾರೆಡ್ ಸಿಗ್ನೇಚರ್ ವ್ಯವಸ್ಥೆಗಳನ್ನ ಹೊಂದಿದ್ದು, ಶಸ್ತ್ರಸಜ್ಜಿತ ರಕ್ಷಣಾ ವ್ಯವಸ್ಥೆಗಳಂತಹ ಹತ್ತು ಹಲವು ರಹಸ್ಯ ವೈಶಿಷ್ಟ್ಯಗಳನ್ನ ಒಳಗೊಂಡಿದೆ. ವೆಪನ್ ಸಿಸ್ಟಮ್ ಆಪರೇಟರ್ ಎಂದು ಕರೆಯಲ್ಪಡುವ ಪೈಲಟ್ ಮತ್ತು ಸಹ ಪೈಲಟ್ಗಳು ಗಾಜಿನ ಕಾಕ್ಪಿಟ್ ನಲ್ಲಿ ಒಟ್ಟಾಗಿ ದಾಳಿಯ ಹೊಣೆಗಾರಿಕೆಯನ್ನ ನಿರ್ವಹಿಸ್ತಾರೆ. ಈ ಕಾಪ್ಟರ್ನ ಮುಂಭಾಗದಲ್ಲಿ ಟ್ವೆಂಟಿ ಎಂಎಂ ನೋಸ್ ಗನ್ ಇದ್ದು, ಇದು ಪ್ರತಿ ನಿಮಿಷಕ್ಕೆ ಎಂಟುನೂರು ಸುತ್ತು ಗುಂಡು ಹಾರಿಸುವ ಸಾಮರ್ಥ್ಯವನ್ನ ಹೊಂದಿದ್ದು, ಎರಡು ಕಿಲೋಮೀಟರ್ಗಳವರೆಗೆ ಗುಂಡು ಹಾರಿಸುವ ವ್ಯಾಪ್ತಿಯನ್ನ ಹೊಂದಿದೆ. ಸೆವೆಂಟಿ ಎಂಎಂ ರಾಕ್ ಪ್ಯಾಡ್ ಅನ್ನ ಸ್ಟಬ್ ವಿಂಗ್ ಮೇಲೆ ಜೋಡಿಸಲಾಗಿದ್ದು, ನಾಲ್ಕರಿಂದ ಎಂಟು ಕಿಲೋಮೀಟರ್ಗಳ ವ್ಯಾಪ್ತಿಯವರೆಗೆ ರಾಕೆಟ್ ದಾಳಿಯ ಸಾಮರ್ಥ್ಯವನ್ನ ಇದು ಹೊಂದಿದೆ. ಬಂದೂಕಿನ ಮೇಲೆ ದೀರ್ಘಾವಧಿಯ ಹಗಲು ಮತ್ತು ರಾತ್ರಿ ಕಣ್ಗಾವಲು ಮತ್ತು ಗುರಿಯ ಟ್ರ್ಯಾಕಿಂಗ್ಗಾಗಿ ಎಲೆಕ್ಟ್ರೋ ಆಪ್ಟಿಕಲ್ ಪ್ಯಾಡ್ ಅಳವಡಿಸಲಾಗಿದೆ. ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ ಧ್ರುವಾಸ್ತ್ರ ಮತ್ತು air to air missile Mistral two ಅನ್ನ ಹೊಂದಿದ್ದು, ಇದು ಗರಿಷ್ಠ ಆರು ಪಾಯಿಂಟ್ ಐದು ಕಿಲೋಮೀಟರ್ಗಳಷ್ಟು ಪ್ರತಿಬಂಧಕ ವ್ಯಾಪ್ತಿಯನ್ನ ಹೊಂದಿದೆ. ಈ Prachand Light Combat Helicopter ಅದರ ಚುರುಕುತನ, ಕುಶಲತೆ ಮತ್ತು ಅದರ ವಾರ್ ರೇಂಜ್ ಮತ್ತು ಎಲ್ಲ ಹವಾಮಾನಗಳಲ್ಲೂ ಯುದ್ಧ ಮಾಡುವ ಸಾಮರ್ಥ್ಯಕ್ಕಾಗಿ ಹೆಸರುವಾಸಿಯಾಗಿದೆ. ಸದ್ಯ ಭಾರತೀಯ ವಾಯುಪಡೆಗೆ ಹದಿನೈದು Prachand ಹೆಲಿಕಾಪ್ಟರ್ಗಳನ್ನ ಪೂರೈಸಲಾಗಿದ್ದು, ಈ ಹದಿನೈದು ಹೆಲಿಕಾಪ್ಟರ್ಗಳ ನಿರ್ಮಾಣಕ್ಕೆ ವ್ಯಯಿಸಲಾಗಿರುವ ಅಂದಾಜು ವೆಚ್ಚ ಮೂರು ಸಾವಿರದ ಎಂಟುನೂರ ಎಂಬತ್ತೇಳು ಕೋಟಿ ರೂಪಾಯಿಗಳೆಂದು ಹೇಳಲಾಗಿದೆ. HAL ಪ್ರಕಾರ ಭಾರತೀಯ ಸಶಸ್ತ್ರ ಪಡೆಗಳಿಗೆ ಒಟ್ಟಾರೆ ನೂರ ಅರವತ್ತು LCH ಗಳ ಅವಶ್ಯಕತೆ ಇದೆ. ಭೂಸೇನೆಗೆ ತೊಂಬತ್ತೈದು ಮತ್ತು ವಾಯುಪಡೆಗೆ ಅರವತ್ತೈದು ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್ಗಳು ಬೇಕಾಗಿದ್ದು, ಭಾರತೀಯ ಸೇನೆ ಮತ್ತು HAL ನಡುವೆ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಅತಿದೊಡ್ಡ ರಕ್ಷಣಾ ಒಪ್ಪಂದಕ್ಕೆ ಸಹಿ ಬಿದ್ದಿದೆ. ಭಾರತೀಯ ವಾಯುಪಡೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಲಘು ಯುದ್ಧ ವಿಮಾನಗಳನ್ನು ಖರೀದಿಸಲು ಯೋಜಿಸಿದ್ದು, ಅಪಾಚೆ ಚಾಪರ್ಗಳ ಜೊತೆಗೆ ವಾಸ್ತವಿಕ ನಿಯಂತ್ರಣ ರೇಖೆ ಯುದ್ಧಕ್ಕೂ ಈ ಹೆಲಿಕಾಪ್ಟರ್ಗಳನ್ನ ನಿಯೋಜಿಸುವ ಸಾಧ್ಯತೆ ಇದೆ. ಈ ಅತ್ಯಾಧುನಿಕ ಗೇಮ್ ಚೇಂಜರ್ ಲಘು ಯುದ್ಧ ವಿಮಾನಗಳ ಖರೀದಿ ಒಪ್ಪಂದ ಅತಿ ದೊಡ್ಡ ಐತಿಹಾಸಿಕ ರಕ್ಷಣಾ ಒಪ್ಪಂದವಾಗಿದ್ದು, ಇದರಿಂದ ನಮ್ಮ ರಕ್ಷಣಾ ಪಡೆಗಳಿಗೊಂದು ದೊಡ್ಡ ಬೂಸ್ಟ್ ಸಿಗಲಿದೆ. Prachand Light Combat Helicopter ಭಾರತದ ರಕ್ಷಣಾ ಸ್ವಾವಲಂಬನೆ ಮತ್ತು ತಾಂತ್ರಿಕ ಪ್ರಗತಿಯ ಸಂಕೇತವಾಗಿದೆ. ಸ್ಥಳೀಯ ಉತ್ಪಾದನೆ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಎತ್ತರದ ಯುದ್ಧದಲ್ಲಿ ಪ್ರಾಬಲ್ಯ ಸಾಧಿಸುವ ಪ್ರಚಂಡನ ಸಾಮರ್ಥ್ಯ ಭಾರತದ ಸಶಸ್ತ್ರ ಪಡೆಗಳಿಗೊಂದು ವರದಾನವಾಗಲಿದೆ. ನೂರ ಅರವತ್ತು LCH ಗಳ ಸೇರ್ಪಡೆ ಭಾರತದ ಮಿಲಿಟರಿ ಸಾಮರ್ಥ್ಯವನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತೆ.
ಚೀನಾ ಮತ್ತು ಪಾಕಿಸ್ತಾನ ಗಡಿಗಳಲ್ಲಿ ಉದ್ವಿಗ್ನತೆ ಹೆಚ್ಚುತ್ತಿರುವ ಪ್ರಸ್ತುತ ಸನ್ನಿವೇಶದಲ್ಲಿ ಭಾರತೀಯ ಸೇನೆ ಮತ್ತು ಏರ್ಫೋರ್ಸ್ಗೆ ಎತ್ತರದ ಸ್ಥಾನಗಳನ್ನ ಭದ್ರಪಡಿಸಿಕೊಳ್ಳಲು ಮತ್ತು ಶತ್ರುಗಳ ಬೆದರಿಕೆಗಳನ್ನ ಪರಿಣಾಮಕಾರಿಯಾಗಿ ಎದುರಿಸಲು ಶೀಘ್ರದಲ್ಲೇ ಪ್ರಚಂಡನ ಸಹಕಾರವೂ ಸಿಗಲಿದೆ. Make in India ಕಾನ್ಸೆಪ್ಟ್ನೊಳಗೆ ದೇಶೀಯ ತಂತ್ರಜ್ಞಾನದೊಂದಿಗೆ ಈ ಹೆಲಿಕಾಪ್ಟರ್ಗಳ ನಿರ್ಮಾಣ ದೇಶದೊಳಗೆ ಉದ್ಯೋಗ ಸೃಷ್ಟಿ ಮತ್ತು ಏರ್ಫೋರ್ಸ್ ಪರಿಸರ ವ್ಯವಸ್ಥೆಯನ್ನ ವಿಸ್ತರಿಸುವ ನಿಟ್ಟಿನಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಲಿದೆ. ವಿದೇಶಿ ರಕ್ಷಣಾ ಆಮದುಗಳ ಮೇಲಿನ ಭಾರತದ ಅವಲಂಬನೆಯನ್ನ ಕಡಿಮೆ ಮಾಡಲು ಮತ್ತು ದೇಶೀಯ ರಕ್ಷಣಾ ಸಾಮರ್ಥ್ಯಗಳನ್ನ ಬಲಪಡಿಸುವ ಕಡೆಗೆ ಈ ಪಾಲುಗಾರಿಕೆ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಇದು ಗೆಳೆಯರೆ, ಭಾರತದ ಭೂಸೇನೆ ಹಾಗೂ ವಾಯುಪಡೆಗೆ ಹೊಸದಾಗಿ ಸೇರ್ಪಡೆಯಾಗ್ತಿರೋ L C H Prachand game changer ನ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.